ಇವಾಗ ನಮ್ಮ ಮಧ್ಯದಲ್ಲಿರುವಂಥ Hanumesh ಅಣ್ಣನವರು ಬಂದು ವಾಕ್ಯ ಸಂದೇಶವನ್ನು ತಿಳಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಸರಿ, ಬೇರೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಣುಗಳನ್ನು ಮುಚ್ಚಿ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಮ್ಮ ಶ್ರೇಷ್ಠವಾಗಿರುವಂಥ ಪರಿಶುದ್ಧವಾಗಿರುವಂಥ ಪಾದಗಳಿಗೆ ನಮ್ಮ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇವೆ ತಂದೆ. ಹೌದು ತಂದೆಯಾದ ದೇವ, ಕಳೆದ ದಿನವೆಲ್ಲ ತಂದೆಯಾದ ದೇವ ನಮ್ಮನ್ನು ಸಜೀವರ ಲೆಕ್ಕದಲ್ಲಿಟ್ಟು ಈ ರೀತಿಯಾಗಿ ತಂದೆಯಾದ ದೇವ ಭಾನುವಾರದ ಆರಾಧನಾ ಸಮಯಕ್ಕೆ ತಂದೆಯಾದ ದೇವ ನಮ್ಮನ್ನು ಬರಮಾಡಿ ಇಲ್ಲಿಯವರೆಗೂ ತಂದೆಯಾದ ದೇವ ನಿಮ್ಮ ಮಕ್ಕಳ ಮೂಲಕವಾಗಿ ಜ್ಞಾನಭರಿತವಾಗಿರತಕ್ಕಂಥ ಮಾತುಗಳನ್ನು, ಬೆಲೆಯುಳ್ಳಂಥ ಮಾತುಗಳನ್ನು ತಂದೆಯಾದ ದೇವ ನಿಮ್ಮ ಮಕ್ಕಳ ಮೂಲಕವಾಗಿ ನಮ್ಮೆಲ್ಲರಿಗೆ ತಿಳಿಸಿದಂಥ ವಿಧಾನಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ ದೇವ. ವಾಕ್ಯ ಸಂದೇಶವನ್ನು ಹಂಚಿಕೊಟ್ಟಿರ್ತಕ್ಕಂಥ ನಿಮ್ಮ ಮಕ್ಕಳನ್ನು ಆಶೀರ್ವಾದ ಮಾಡಿ ಬಲಪಡಿಸಿರಿ. ಆ ಮಕ್ಕಳಿಗೆ ತಂದೆಯಾದ ದೇವ ಇನ್ನೂ ಹೆಚ್ಚಿನ ರೀತಿಯಾಗಿ ಜ್ಞಾನವನ್ನು ಕೊಟ್ಟು, ಆರೋಗ್ಯವನ್ನು ಕೊಟ್ಟು, ಆಯುಷ್ಕಾಲವನ್ನು ಕೊಟ್ಟು ತಂದೆಯಾದ ದೇವ ಇನ್ನೂ ಹೆಚ್ಚಿನ ರೀತಿಯಾಗಿ ತಂದೆಯಾದ ದೇವ ಬೆಲೆಯುಳ್ಳಂಥ ಮಾತುಗಳನ್ನು ಕೇಳಿ ಅನೇಕರಿಗೆ ತಂದೆಯಾದ ದೇವ ತಿಳಿಸುವಂಥ ಭಾಗ್ಯವನ್ನು ನಿಮ್ಮ ಮಕ್ಕಳಿಗೆ ನೀವು ದಯಪಾಲಿಸ್ತಾ ಬರಬೇಕೆಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ ತಂದೆ. ಅದೇ ರೀತಿಯಾಗಿ ತಂದೆಯಾದ ದೇವ ನನಗೆ ಕೊಟ್ಟಿರ್ತಕ್ಕಂಥ ಈ ಸಮಯದಲ್ಲಿ ತಂದೆಯಾದ ದೇವ ನಿಮ್ಮ ಬೆಲೆಯುಳ್ಳಂಥ ಮಾತುಗಳನ್ನು, ಜ್ಞಾನಭರಿತವಾಗಿರ್ತಕ್ಕಂಥ ಮಾತುಗಳನ್ನು ನಾವು ಆಲೋಚನೆ ಮಾಡುವಾಗ ತಂದೆ ನನಗೆ ಪರಿಶುದ್ಧಾತ್ಮನ ಸಹಾಯವು ತಂದೆ ಜೊತೆಗಾರನಾಗಿದ್ದು ನೀವು ಮಾತನಾಡಿರೆಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥನೆಯಿಂದ ಕೇಳಿಕೊಳ್ಳುತ್ತಾ ನಿಮ್ಮ ಮಕ್ಕಳಿಗೆ ಅರ್ಥವಾಗುವಂಥ ರೀತಿಯಲ್ಲಿ ತಂದೆ ನೀವು ಬೋಧನೆ ಮಾಡಬೇಕೆಂಬುದಾಗಿ ಈ ಚಿಕ್ಕ ವಿಜ್ಞಾಪನೆ ನಿಮ್ಮ ಮುದ್ದು ಮಗನು ನಮ್ಮ ಲೋಕರಕ್ಷಕನಾಗಿರುವಂಥ ಯೇಸುವಿನ ಪರಿಶುದ್ಧ ನಾಮದೊಂದಿಗೆ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿರೋನಪ್ಪ ನಮ್ಮ ತಂದೆ, ಆಮೇನ್. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ಮೊಟ್ಟ ಮೊದಲನೇದಾಗಿ ತಂದೆಯಾದ ದೇವರಿಗೂ ನಮಗೆ ಆಯುಷ್ಯವನ್ನು ಕೊಟ್ಟು ಈ ರೀತಿಯಾಗಿ ಆರೋಗ್ಯವನ್ನು ಕೊಟ್ಟಂಥ ದೇವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಬಂದಿರುವಂಥ ನಿಮ್ಮೆಲ್ಲರಿಗೂ ಕೂಡ ಅದೇ ರೀತಿಯಾಗಿ ವೇದಿಕೆ ಮೇಲೆ ಇರುವಂಥ ದೈವ ದೇವ ಸೇವಕರಿಗೂ ಕೂಡ ಕ್ರಿಸ್ತನ ನಾಮದಲ್ಲಿ ಶುಭವನ್ನು ಮತ್ತು ವಂದನೆಗಳನ್ನು ತಿಳಿಸುವನಾಗಿದ್ದೇನೆ. ಸರಿ ಪ್ರಿಯರೇ, ನನಗೆ ಕೊಟ್ಟಿರ್ತಕ್ಕಂಥ ಸಮಯವೂ ಕೂಡ ಬಹಳ ಕಡಿಮೆ ಆಗಿರುವುದರಿಂದ ಆ ಸಮಯದಲ್ಲಿ ನಾನು ಮುಗಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸಮಯವು ನಮಗೆ ಸಾಲದಿದ್ದರೂ ಕೂಡ ಅಷ್ಟರೊಳಗಡೆ ನಾನು ಮುಗಿಸೋದಕ್ಕೆ ನಾನು ಪ್ರಯತ್ನಿಸ್ತೇನೆ. ಪ್ರಿಯರಾಗಿರುವಂಥ ಆತ್ಮೀಯರೇ, ಇಲ್ಲಿವರೆಗೂ ಕೂಡ ದೇವರು ಕೊಟ್ಟಿರ್ತಕ್ಕಂಥ ಜ್ಞಾನಭರಿತವಾಗಿರ್ತಕ್ಕಂಥ ಸಂಗತಿಗಳನ್ನು ಮತ್ತು ಇಲ್ಲಿಯವರೆಗೂ ಕೂಡ ಆತ್ಮೀಯ ಸಹೋದರಿಯರು ತಿಳಿಸಿರ್ತಕ್ಕಂಥ ಮಾತುಗಳನ್ನು ನಾವು ಆಲೋಚನೆ ಮಾಡಿಕೊಳ್ಳೋಣ. ಪ್ರಿಯರಾಗಿರುವಂಥ ಆತ್ಮೀಯರೇ, ದೇವರು ಅದ್ಭುತವಾದಂಥ ರೀತಿಯಲ್ಲಿ ಜ್ಞಾನವನ್ನು ನಮಗೆ ಕೊಟ್ಟಿದ್ದ ಕೊಟ್ಟಿದ್ದಂಥ ವಿಧಾನಕ್ಕಾಗಿ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸೋಣ. ಯಾಕಂತಂದರೆ ಲೋಕದಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಳಬೇಕಾದ್ರೆ ಅದು ಯಾವ ರೀತಿಯಾಗಿ ಸಿಗ್ತದೆ ಅಂತ ಹೇಳಿ ನಮಗೆ ಗೊತ್ತಿರುವಂಥ ವಿಷಯನೇ. ಲೋಕ ಸಹವಾಸ ಮಾಡಿದಾಗ, ಲೋಕದ ಕಡೆ ನಾವು ತಿರುಗಿದಾಗ, ಲೋಕದಲ್ಲಿರ್ತಕ್ಕಂಥ ಅನೇಕ ಜ್ಞಾನವನ್ನು ನಾವು ಕಲಿಯಬಹುದು ಕೂಡ, ಮಾತನಾಡಬಹುದು ಕೂಡ. ಆದರೆ ದೇವರು ದೇವರ ಒಂದು ಸಾನ್ನಿಧ್ಯಕ್ಕೆ ಬಂದಾಗ ನಮ್ಮನ್ನು ಆರಿಸಿಕೊಂಡಂಥ ಜನಾಂಗವಂತೇಳಿಗೆಯಿಂದ ಪ್ರತ್ಯೇಕವಾಗಿ ಆರಿಸಿಕೊಂಡಿದ್ದಾನೆಂಬುದಾಗಿ ನಾವು ವಾಕ್ಯದ ಮೂಲಕವಾಗಿ ನೋಡ್ತಾ ಇದ್ದೀವಿ. ನಮ್ಮಲ್ಲಿ ಜ್ಞಾನಭರಿತವಾಗಿರ್ತಕ್ಕಂಥ ಒಂದು ಸಂಗತಿ, ಜ್ಞಾನವು ಬರಬೇಕಾದರೆ, ಅತ್ಯದ್ಭುತವಾಗಿರ್ತಕ್ಕಂಥ ಜ್ಞಾನ ನಮ್ಮಲ್ಲಿ ಬರಬೇಕಾದರೆ ಆ ಜ್ಞಾನವು ಎಲ್ಲಿಂದ ಬರ್ತದ? ಈ ಒಂದು ವೇದಿಕೆ ಮೂಲಕವಾಗಿ ಇಲ್ಲಿಯವರೆಗೂ ಕೂಡ ಆತ್ಮೀಯ ಸಹೋದರಿಯರು ಕೂಡ ಮಾತನಾಡಿದರು. ಅದೇ ವಿಷಯವನ್ನು ಇಟ್ಟುಕೊಂಡೇ ನಾನು ಮಾತನಾಡ್ತೀನಿ. ಒಳ್ಳೆ ರೀತಿಯಲ್ಲಿ ಒಂದು ಜ್ಞಾನ ತಮಗೆ ಕೊಟ್ಟಿರ್ತಕ್ಕಂಥ ಜ್ಞಾನದಿಂದ ದೇವರನ್ನು ಮಹಿಮೆಪಡಿಸಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಾಗಿ ಅವರು ಹೀಗೆ ವಾಕ್ಯ ಸಂದೇಶದ ಕಡೆಗೆ ನಾವು ಹೋಗಲಿ ಅಂತ ಹೇಳಿ ನಾವೆಲ್ಲರೂ ಅನುದಿನದ ಪ್ರಾರ್ಥನೆಯಲ್ಲಿ ಅವರನ್ನು ಜ್ಞಾಪಕ ಮಾಡಿಕೊಳ್ಳಿ ಎಂಬುದಾಗಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಅವರು ಹೇಳಿರ್ತಕ್ಕಂಥ ವಾಕ್ಯ ಭಾಗವನ್ನೇ ನಾವು ಆಲೋಚನೆ ಮಾಡಿಕೊಳ್ಳೋಣ. ಪ್ರಿಯರಾಗಿರುವಂಥ ಆತ್ಮೀಯರೇ, ದೇವರು ಎಂತಾತನು, ಆತನು ನಮ್ಮನ್ನು ಯಾವ ರೀತಿಯಾಗಿ ನೋಡಬೇಕಂತೇಳಿ ಕಿಶಿಂದ ಅನಾದಿ ಸಂಕಲ್ಪದ ಮೇರೆಗೆ ನಮ್ಮನ್ನು ಎದುರು ನೋಡ್ತಾ ಇದ್ದಾನೆ ದೇವರು ಅಂತೇಳಿ ವಾಕ್ಯದ ಬಾಲಕವಾಗಿ ನಾವು ತಿಳಿದುಕೊಂಡಿದ್ದೇವೆ. ಆತನು ಎಂತಾತನಂದರೆ ಆತನು ಪರಿಶುದ್ಧನಾಗಿದ್ದಾನೆ. ನಮ್ಮನ್ನು ಕೂಡ ಯಾವ ರೀತಿಯಾಗಿ ನೋಡ್ಬೇಕಂತ ಹೇಳ್ಕೊಂಡು ಅನ್ಕೊಂಡ್ರಿ, ಪರಿಶುದ್ಧರಾಗಿ ಪರಿಶುದ್ಧರಾಗಿ ಇರಬೇಕಂತೇಳಿ ಕಿಶಿಂದ ಆತನ್ನು ಎದುರು ನೋಡ್ತಾ ಇದ್ದಾನೆ ಅಂತ ಪ್ರಿಯರಾಗಿರುವಂಥ ಆತ್ಮೀಯರೇ.
ಪರಿಶುದ್ಧರನ್ನಾಗಿ
ನಿಜವಾಗ್ಲೂ ಕ್ರೈಸ್ತತ್ವದಲ್ಲಿರ್ತಕ್ಕಂಥ ನಮ್ಮ ಜೀವಿತಗಳ ಬಗ್ಗೆ ನಾವು ಆಲೋಚನೆ ಮಾಡಿಕೊಳ್ಳೋಣ ಪ್ರಿಯರಾಗಿರುವಂಥ ಆತ್ಮೀಯರೇ. ಪ್ರತ್ಯೇಕತೆ ಅನ್ನುವಂಥ ವಿಷಯವನ್ನು ಬಂದಾಗ ಪ್ರತ್ಯೇಕತೆಯಲ್ಲಿ ಇರ್ತಕ್ಕಂಥ ನಮ್ಮ ಜೀವಿತಗಳನ್ನ ದೇವರು ಅಂದುಕೊಂಡಂಥ ಮೇರೆಯಲ್ಲಿ, ಅಂದುಕೊಂಡಂಥ ಪ್ರಣಾಳಿಕೆಯಲ್ಲಿ, ಅಂದುಕೊಂಡಂಥ ರೀತಿಯಲ್ಲಿ ನಮ್ಮ ಜೀವಿತಗಳು ಇದ್ದಾವ ಇಲ್ಲವಂತೇಳಿ ಕಿಶಿಂದ ಒಂದು ಸಾರಿ ನಮ್ಮನ್ನು ನಾವು ಒಂದು ಸಾರಿ ಪರಿಶೋಧನೆ ಮಾಡಿಕೊಳ್ಳುವ ಪ್ರಿಯರಾಗಿರುವಂಥ ನನ್ನ ಆತ್ಮೀಯರೇ. ಪರಿಶುದ್ಧತೆ ಅನ್ನುವಂಥದ್ದು ನಮಗೆ ಹೇಗೆ ಕಾಣಿಸ್ತದೆ ಪ್ರಿಯರಾಗಿರುವಂಥ ಆತ್ಮೀಯರೇ? ಪ್ರತಿ ಮನುಷ್ಯನಲ್ಲಿ ಆತನು ಅಂದುಕೊಂಡಂಥ ರೀತಿಯಲ್ಲಿ ಪ್ರತಿ ಮಾನವನ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾನೆ ದೇವರು. ಪ್ರತ್ಯೇಕವಾಗಿ ನಮ್ಮ ಬಗ್ಗೆ ಆಗಿರ್ಬೋದು ಅಥವಾ ಇಲ್ಲಿ ಅನ್ಯರ ಬಗ್ಗೆ ಆಗಿರ್ಬೋದು, ಲೋಕದಲ್ಲಿರ್ತಕ್ಕಂಥವ್ರ ಬಗ್ಗೆ, ಪ್ರತಿ ಮನುಷ್ಯನ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾನೆ. ಆಲೋಚನೆ ಮಾಡಿದ ನಂತರ ಆತನ ಒಂದು ಸಾನ್ನಿಧ್ಯಕ್ಕೆ ಬಂದಿರತಕ್ಕಂಥ ನಮ್ಮ ಬಗ್ಗೆ ಪ್ರತ್ಯೇಕವಾಗಿ ಆಲೋಚನೆ ಮಾಡ್ತಾ ಇದ್ದಾನೆ. ನನ್ನ ಸಾನ್ನಿಧ್ಯಕ್ಕೆ ಬಂದಂಥವರು ನೀವು, ನಾನು ಹೇಗೆ ಇರ್ತೀನಿ, ನಾನು ಪರಿಶುದ್ಧನಾಗಿರುವಂಥ ಪ್ರಕಾರವಾಗಿ ನೀವು ಕೂಡ ಏನ್ ಮಾಡ್ಬೇಕಂತ ಪರಿಶುದ್ಧತೆಯಲ್ಲಿ ಬದುಕ್ರಿ, ಪರಿಶುದ್ಧತೆಯಲ್ಲಿ ಬದುಕ್ರಿ, ಪರಿಶುದ್ಧತೆಯಲ್ಲಿ ಬದುಕ್ರಿ ಅಂತೇಳಿ ಕೇಸಿಂದ ಅನೇಕ ಪ್ರವಕ್ತರ ಮೂಲಕವಾಗಿ ನಮಗೆ ವಾಕ್ಯಗಳನ್ನು ತಿಳಿಸ್ತದೆ ಪ್ರಿಯರಾಗಿರುವಂಥ ಆತ್ಮೀಯರೇ.
ಪರಿಶುದ್ಧರಾಗಿರಿ.
ಆದರೆ ಪರಿಶುದ್ಧತೆಯಲ್ಲಿ ನಮ್ಮ ಜೀವಿತಗಳು ಇಲ್ಲ ಅಂತೇಳಿ ಕೇಸಿಂದ ನಾವು ಹೇಳ್ಕೊಳ್ಬೋದು ಪ್ರಿಯರಾಗಿರುವಂಥ ಆತ್ಮೀಯರೇ. ಯಾಕಿಲ್ಲ, ಯಾಕೆ ಯಾ ಇಲ್ಲ?
ಯಾಕಿಲ್ಲ ಯಾ ಅಂತೇಳಿ ಆಲೋಚನೆ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಆಲೋಚನೆಗಳು ಹೇಗಿದ್ದಾವ ಅಂತೇಳಿ ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯಗಳೇ. ಈಗ ತಾನೇ ಹೇಳಿದ್ರಲ್ಲ ರೀ, ಒಂದು ವಚನ ಅದ್ಭುತವಾದಂಥ ರೀತಿಯಲ್ಲಿ ಒಂದು ವಚನವನ್ನು ತೋರಿಸಿದ್ರು ಅಣ್ಣನವರು, ನರಸಪ್ಪಣ್ಣನವರು. ನಮ್ಮ ಜೀವಿತ ಹೇಗಿದೆ ಅಂತಂದ್ರೆ ಕಾಡಕೋಣದ ಒಂದು ರೂಪದಲ್ಲಿದ್ದೀವಿ ಪ್ರಿಯರಾಗಿರುವಂಥ ಆತ್ಮೀಯರೇ. ನಾವು ಅದನ್ನು ಬಂಧಿಸುವುದಕ್ಕೆ ಯಾರು ಯಾರಿಂದ ಸಾಧ್ಯವಾಗ್ತದ್ರಿ? ಅದನ್ನ ಕಾಡಿನಲ್ಲಿರ್ತಕ್ಕಂಥ ಒಂದು ಕಾಡ ಕೋಣದಲ್ಲಿರ್ತಕ್ಕಂಥ ವರ್ತನೆಗಳನ್ನ, ಆ ವರ್ತನೆಯಲ್ಲಿ ಇರ್ತಕ್ಕಂಥ ನಮ್ಮ ಜೀವಿತಗಳಿದ್ದಾವ ಪ್ರಿಯರಾಗಿರುವಂಥ ಆತ್ಮೀಯರೇ. ಕೇಳ್ತಾ ಇದ್ದೀವಿ ವಾಕ್ಯಗಳನ್ನ, ಕೇಳ್ತಾ ಇದ್ದೀವಿ, ಅದನ್ನ ಅಂಗೀಕರಿಸಿಕೊಳ್ತಾ ಇಲ್ಲ ಪ್ರಿಯರಾಗಿರುವಂಥ ಆತ್ಮೀಯರೇ. ದೇವರ ಮನಸ್ಸನ್ನ ಅರ್ಥ ಮಾಡಿಕೊಳ್ತಾ ಇಲ್ಲ ರೀ. ದೇವರ ಮನಸ್ಸನ್ನ ಪರಿಪೂರ್ಣವಾಗಿ ನಾವು ಅರ್ಥ ಮಾಡಿಕೊಳ್ಳೋದಕ್ಕೆ ವಿಫಲರಾಗ್ತಾ ಇದ್ದೀವಿ ಪ್ರಿಯರಾಗಿರುವಂಥ ಆತ್ಮೀಯರೇ. ಅಂದುಕೊಳ್ತಿದ್ದೀವಿ ನಾವು, ಅಬ್ಬಾ ನನ್ನಂಥ ಜ್ಞಾನವಂತರು ಯಾರು ಇಲ್ಲ ಅನ್ಬಿಡು ಲೋಕದಲ್ಲಿ ಅಂತೀವ್ರಿ. ಅಂದಾರ ಕೂಡ ಏನಂತಾರ ಗೊತ್ತಾ? ನನ್ನಂಥ ಜ್ಞಾನವಂತರು ಯಾರಿಲ್ಲ. ಆ ಜ್ಞಾನ ಎಲ್ಲಿಂದ ಬಂದ ನಿನಗೆ ಅಂತೇಳಿ ಒಂದು ಸಾರಿ ಯೋಬನು ಹೇಳ್ತಾನ್ರಿ ಜ್ಞಾನದ ಕುರಿತು. ಒಬ್ಬ ಭಕ್ತನಾಗಿರ್ತಕ್ಕಂಥ ಯೋಗನ ಯೋಬನು ಮಾತನಾಡ್ತಾ ಇದ್ದಾನ ಪ್ರಿಯರಾಗಿರುವಂತ ಆತ್ಮೀಯರೇ. ಜ್ಞಾನವು ಎಲ್ಲಿಂದ ಯಾ ಎಲ್ಲಿಂದ ಸಂಪಾದನೆ ಮಾಡಿಕೊಳ್ಳಬೇಕು, ಯಾವ ರೀತಿಯಾಗಿ ಸಂಪಾದನೆ ಮಾಡಿಕೊಳ್ಳಬೇಕು, ಹೇಗೆ ಸಂಪಾದನೆ ಮಾಡಿಕೊಳ್ಳಬೇಕು ಅಂತೇಳಿ ಕೇಸಿಂದ ಜ್ಞಾನಭರಿತವಾಗಿರ್ತಕ್ಕಂಥ ಮಾತನ್ನ, ಬೆಲೆಯುಳ್ಳಂತ ಮಾತನ್ನ ಒಬ್ಬ ಯೋಬನ ಭಕ್ತನ ಮಾತನಾಡ್ತಾ ನೋಡ್ರಿ ಪ್ರಿಯರಾಗಿರುವಂತ ಆತ್ಮೀಯರೇ. ಯೋಬನ ಬರೆದಂತ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಹನ್ನೆರಡನೇ ವಚನ ಒಂದು ಸಾರಿ ನೋಡಿಕೊಳ್ಳೋಣ.
ಜ್ಞಾನವಾದರೂ ಎಲ್ಲಿ ಸಿಕ್ಕೀತು?
ಜ್ಞಾನವಾದರೂ ಏನಂತದ್ರಿ? ಜ್ಞಾನವಾದರೂ ಎಲ್ಲಿ ಸಿಕ್ಕಿತು?
ವಿವೇಕವು ದೊರೆಯುವ ಸ್ಥಳವೆಲ್ಲಿ?
ವಿವೇಕವು ದೊರೆಯುವಂತ ಸ್ಥಳ ಎಲ್ಲಿ ಅಂತ ಹುಡುಕ್ತಾನಂತ್ರಿ ಯೋಬನು.
ದೊರೆಯುವ ಸ್ಥಳವೆಲ್ಲಿ?
ಯೋಬನು ಹೇಳ್ತಾ ಇದ್ದಾನ, ಜ್ಞಾನವು ಎಲ್ಲಿ ಓದಮನ್ಸರಿ, ಜ್ಞಾನವು
ಎಲ್ಲಿ ಸಿಕ್ಕೀತು?
ಎಲ್ಲಿ ಸಿಕ್ಕಿತು?
ವಿವೇಕವು
ವಿವೇಕವು ದೊರೆಯುವ ಸ್ಥಳವೆಲ್ಲಿ ಅಂತೇಳಿ ಯೋಬನು ಮಾತನಾಡ್ತಕ್ಕಂಥ ಮಾತು ಪ್ರಿಯರಾಗಿರುವಂತ ಆತ್ಮೀಯರೇ.
ದೊರೆಯುವ ಸ್ಥಳವೆಲ್ಲಿ?
ಆತನಂತನ ಜ್ಞಾನ ಬೇಕಯ್ಯ ನನಗೆ, ಜ್ಞಾನ ಬೇಕು ನನಗೆ, ಎಲ್ಲಿ ಸಿಗ್ತದ ಜ್ಞಾನ ಅಂತ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಮಾತನಾಡ್ತಾ ಇದ್ದಾನಂತಂದ್ರೆ, ಮಾತನಾಡ್ಸನ ದೇವರು ಅಂತಂದ್ರೆ ಅದ್ಭುತವಾಗಿರ್ತಕ್ಕಂಥ ಯೋಬನ ಚರಿತ್ರೆ ಒಂದು ಸಾರಿ ನೋಡಿಕೊಳ್ಳಬೇಕು ಪ್ರಿಯರಾಗಿರುವಂತ ಆತ್ಮೀಯರೇ. ಅವ್ರಿಗೇನು ಜ್ಞಾನ ಕಡಿಮೆ ಅಂತೀರಾ? ಜ್ಞಾನ ಕಡಿಮೆ ಇಲ್ಲ ಪ್ರಿಯರಾಗಿರುವಂತ ಆತ್ಮೀಯರೇ. ನಾವು ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡಿರ್ತೀವಿ. ನಾವು ಅಲ್ಪ ಸ್ವಲ್ಪ ತಿಳ್ಕೊಂಡು ಕೇಸಿಂದ ಅಬ್ಬಾ ನನ್ನಂತ ಜ್ಞಾನವಂತರು ಯಾರಿಲ್ಲ, ನಾನು ಜ್ಞಾನ ನನ್ನಂತ ಜ್ಞಾನ ಮೀರಿ ನೀನು ಮಾತನಾಡ್ತೇನೆಯಾ, ನನ್ನ ಮುಂದೆ ಮಾತನಾಡೋದಕ್ಕೆ ನೀನು ಅರ್ಹತೆ ಇಲ್ಲ ನಿನಗೆ ಅಂತೇಳಿ ಪ್ರಶ್ನೆ ಮಾಡುವವರಿದ್ದಾರೆ ಮಾನವ ಸಮಾಜದಲ್ಲಿ ಪ್ರಿಯರಾಗಿರುವಂತ ಆತ್ಮೀಯರೇ. ಅಂತಾರ್ರಿ ನಮ್ಮ ಎದುರುಗಡೆ ಇವತ್ತು ನೀನು ಮಾತನಾಡೋದಕ್ಕೆ ಅರ್ಹತೆ ಇಲ್ಲ ನಿನಗೆ ಅಂತೇಳಿ ಕಿಶಿಂದ ಪ್ರಶ್ನೆ ಮಾಡಿರ್ತಕ್ಕಂಥ ಮನುಷ್ಯರಿದ್ದಾರೆ ಪ್ರಿಯರಾಗಿರುವಂತ ಆತ್ಮೀಯರು. ಇವತ್ತು ಅಂತ ಯೋಬನೇ ತಗ್ಗಿಸಿಕೊಂಡು ಮಾತನಾಡ್ತಾನೆ ಪ್ರಿಯರಾಗಿರುವಂತ ಆತ್ಮೀಯರೇ. ಎಷ್ಟೋ ಭಕ್ತರು ನೀತಿವಂತರಾಗಿರ್ತಕ್ಕಂಥ ಜೀವನ ಚರಿತ್ರೆಯನ್ನು ತ್ಯಾಗ ಮಾಡಿರ್ತಕ್ಕಂಥ ಭಕ್ತರು ತಮ್ಮ ಜೀವಿತವನ್ನು ತ್ಯಾಗ ಮಾಡಿಕೆಸಿಂದ ಸರಳವಾಗಿರ್ತಕ್ಕಂಥ ಮನುಷ್ಯತ್ವದಲ್ಲಿರ್ತಕ್ಕಂಥ ಬದುಕಿರ್ತಕ್ಕಂಥ ಅವರ ಜೀವಿತವನ್ನು ಒಂದು ಸಾರಿ ನಾವು ಆಲೋಚನೆ ಮಾಡಿದಾಗ ಅವರ ಒಂದು ಎಷ್ಟು ಸಾತ್ವಿಕವಾಗಿರ್ತಕ್ಕಂಥ ಮನಸ್ಸು, ದೀನ ಮನಸ್ಸು ನೋಡ್ರಿ ಅವ್ರದ್ದು ಎಂಥ ಮನಸ್ಸು ಪ್ರಿಯರಾಗಿರುವಂಥ ಆತ್ಮೀಯರೇ. ಅಂತ ಮನಸ್ಸು ನಮ್ಮಲ್ಲಿದೆಯಾ? ಒಂದ್ಸಾರಿ ಭಕ್ತರನ್ನು ನೆನೆಸಿಕೊಳ್ಬೇಕು, ನೀವು ಆಲೋಚನೆ ಮಾಡಿಕೊಳ್ಬೇಕು. ಮಾತನಾಡೋದಕ್ಕೆ ಮುಂಚೆ ಒಂದು ಭಕ್ತರ ಮರಣ ತ್ಯಾಗವನ್ನು ಆಲೋಚನೆ ಮಾಡಬೇಕು. ಆ ಭಕ್ತರ ಜೀವಿತದಲ್ಲಿ ನಾನು ಸ್ವಲ್ಪ ಕೂಡ ಇಲ್ಲವೇನೋ, ಸ್ವಲ್ಪ ಕೂಡ ಇಲ್ಲ ರೀ. ನಮ್ಮದ ಅಂಚು ಇಂಚು ಮಿಂಚು ಕೂಡ, ಅದು ಗುಲುಗಂಜಿಯಷ್ಟು ಕೂಡ ನಮ್ಮ ಜೀವಿತ ಇಲ್ಲ ಪ್ರಿಯರಾಗಿರುವಂತ ಆತ್ಮೀಯರೇ. ಹೇಗಮ್ಮ ಹೇಗೆ ಹೇಳಿಕೊಡ್ತಿದ್ದೀನಿ ಜ್ಞಾನವಂತೆ ಅಂತ ಹೇಳಿಕಿಸಿಂದ, ಹೇಗೆ ಯಾ ಹೇಳಿಕೊಡ್ತಿದ್ದೀನಿ ಜ್ಞಾನವಂತೆ ಅಂತ ಹೇಳಿಕಿಸಿಂದ, ನಿಮ್ಮನ್ನು ನೀವು ಒಂದು ಸಾರಿ ಪ್ರಶ್ನೆ ಮಾಡಿಕೊಳ್ಳ್ರಿ ಪ್ರಿಯರಾಗಿರುವಂತ ಆತ್ಮೀಯರೇ. ಜ್ಞಾನ ಬರಬೇಕಾಗಿತ್ತಂದ್ರೆ, ಜ್ಞಾನವಂತ ಜ್ಞಾನವಂತರಾಗಿರ್ಬೇಕಾದಂದ್ರೆ, ಜ್ಞಾನವಂತನಾಗಿರ್ಬೇಕಂದ್ರೆ ಮಾತನಾಡುವಂತ ವಿಧಾನಗಳು ಬೇರೆಯಾಗಿರ್ತದೆ ಪ್ರಿಯರಾಗಿರುವಂತ ಆತ್ಮೀಯರೇ. ಇನ್ನೊಬ್ಬರಿಗೆ ಚುಚ್ಚುವಂತ ಮಾತುಗಳನ್ನ, ಇನ್ನೊಬ್ಬರಿಗೆ ಕ್ರೂರ ತರಿಸುವಂತ ಮಾತುಗಳನ್ನ, ಇನ್ನೊಬ್ಬರಿಗೆ ಸಿಟ್ಟು ತರಿಸುವಂತ ಮಾತುಗಳನ್ನ, ಇನ್ನೊಬ್ಬರಿಗೆ ವಿಭೇದವನ್ನು ಹುಟ್ಟಿಸುವಂತ ಮಾತುಗಳನ್ನ ನಮ್ಮ ಮಧ್ಯದಲ್ಲಿ ಬರಲ್ಲ ಪ್ರಿಯರಾಗಿರುವಂತ ನನ್ನ ಆತ್ಮೀಯರೇ. ಬರೋದಕ್ಕೆ ಸಾಧ್ಯನೇ ಇಲ್ಲ ಪ್ರಿಯರಾಗಿರುವಂತ ಆತ್ಮೀಯರೇ. ಅದಕ್ಕೆ ಯೋಬನಂತನ, ಅಯ್ಯ ನಾನು ಜ್ಞಾನವನ್ನು ಎಲ್ಲಿ ಹುಡುಕ್ತೀನಿ ಅಂದ್ರೆ ದೇವರ ಒಂದು ಸಾನ್ನಿಧ್ಯದಲ್ಲಿ ಹುಡುಕ್ತೀನಿ ನಾನು. ಎಂಥ ಜ್ಞಾನ ಅದು, ಎಲ್ಲಿಂದ ಸಿಗ್ತದ ನನಗೆ ಜ್ಞಾನ? ಯಾರ ಕೊಡುವಂತ ಜ್ಞಾನವಾಗಿರ್ಬೇಕು ಅದು? ಪರಿಶುದ್ಧನಾಗಿರ್ತಕ್ಕಂಥ ದೇವರು ಆ ಜ್ಞಾನವನ್ನು ನನಗೆ ದಯಪಾಲಿಸಿದ ತಿಳಿಸಿಂದ ಎಷ್ಟು ಕೂಲಂಕುಷವಾಗಿ ಮಾತನಾಡ್ತಾನ ಪ್ರಿಯ ಆತ್ಮೀಯರೇ. ಜ್ಞಾನವು ಏನು ಕೊಟ್ಟರೆ ನನಗೆ ಜ್ಞಾನ ಸಿಗ್ತದ ಯಾ ಅಂತ ಹೇಳಿಕಿಸಿಂದ ಜ್ಞಾನದ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ಮಾತು ಯೋಬನು ಮಾತನಾಡ್ತಾನ ಪ್ರಿಯರಾಗಿರುವಂತ ಆತ್ಮೀಯರೇ. ನೋಡ್ರಿ, ಒಂದ್ಸಾರಿ ಕೆಳಗಡೆ ಓದುತ್ತಾ ಇದ್ರೆ ಏನು ಕೊಟ್ರಯ್ಯ ಜ್ಞಾನ ಸಿಗ್ತದ ನಮಗೆ, ಜ್ಞಾನದ ಕುರಿತು ಏನು ಕೊಡ್ಬೇಕು ನಾನು ಅಂತ ಹೇಳಿಕಿಸಿಂದ ಮಾತನಾಡ್ತಾನ್ರಿ ಯೋಬನು.
ಅದರ ಕ್ರಯವು ಯಾರಿಗೂ ಗೊತ್ತಿಲ್ಲ.
ಅದರ ಕ್ರಯವು ಏನಂತರಿ, ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತದ ಪ್ರಿಯರಾಗಿರುವಂತ ಆತ್ಮೀಯರೇ. ನಾವೇನಂತೀವ್ರಿ, ಎಲ್ಲ ನನಗೆ ಗೊತ್ತು, ಏನು ಗೊತ್ತಿಲ್ಲದ ಸಂಗತಿಗಳು ನಮ್ಗೆ ಏನಿದ್ದಾವಯ್ಯ? ಬೈಬಲನ್ನು ಓದ್ತೀನಿ, ಪ್ರಾರ್ಥನೆ ಮಾಡ್ತೀನಿ, ಹಾಡುಗಳನ್ನು ಆಡ್ತೀನಿ, ಯಾರು ಹೆಂಗಿದ್ದಾರಂತ ಭವಿಷ್ಯತ್ ಹೇಳ್ತೀವಿ ನಾವು. ಮನುಷ್ಯನ ಬಗ್ಗೆ ಭವಿಷ್ಯತ್ತನ್ನ ಹೇಳಿದಾಗ, ಮನುಷ್ಯನ ಬಗ್ಗೆ ಒಬ್ಬ ಮನುಷ್ಯನ ಇನ್ನೊಬ್ಬರು ಮಾತನಾಡದಿದ್ರೆ ಅದರಿಂದ ಹಾನಿಕ ಹಾನಿ ಆಗ್ತದೆ ವಿನಃ ಅದರಿಂದ ಲಾಭವಂತೂ ಇಲ್ಲವೇ ಇಲ್ಲ ಪ್ರಿಯರಾಗಿರುವಂತ ಆತ್ಮೀಯರೇ. ಒಬ್ಬ ಮನುಷ್ಯನ ಬಗ್ಗೆ ಇನ್ನೊಬ್ಬ ಮನುಷ್ಯನ ಮಾತನಾಡಿದಾಗ ಅದರಿಂದ ಲಾಭ ಅನ್ನುವಂಥದ್ದು ಏನಾದ್ರೂ ಇದೆಯಾ ಅಂತ ಹೇಳಿ ಆಲೋಚನೆ ಮಾಡಿದಾಗ ಏನು ಕೂಡ ಇಲ್ಲ ಪ್ರಿಯರಾಗಿರುವಂತ ಆತ್ಮೀಯರೇ. ಅದಕ್ಕೆ ಪರಿಶುದ್ಧ ಗ್ರಂಥದಲ್ಲಿರ್ತಕ್ಕಂಥ ಮಾತುಗಳನ್ನು ನೀವು ಆಲೋಚನೆ ಮಾಡಿದಾಗ, ಪರಿಶುದ್ಧ ಗ್ರಂಥದಲ್ಲಿರ್ತಕ್ಕಂಥ ಭಕ್ತರ ಮರಣ ತ್ಯಾಗವನ್ನು ನೀವು ಆಲೋಚನೆ ಮಾಡಿದಾಗ ನಿನಗೆ ಜ್ಞಾನವು ಇನ್ನೂ ಅಭಿವೃದ್ಧಿ ಹೊಂದುತ್ತದೆ ಪ್ರಿಯರಾಗಿರುವಂಥ ಆತ್ಮೀಯರೇ. ಜ್ಞಾನವಿರುದ್ಧವಾಗಿರ್ತಕ್ಕಂಥ ವಾಕ್ಯಗಳು ನಿಮ್ಮಲ್ಲಿ ಹೃದಯದಲ್ಲಿ ಉಳಿದವು ಪ್ರಿಯರಾಗಿರುವಂಥ ಆತ್ಮೀಯರೇ. ಒಬ್ಬ ಮನುಷ್ಯನ ಬಗ್ಗೆ ಇನ್ನೊಂದು ಮನುಷ್ಯನ ಬಗ್ಗೆ ಮಾತನಾಡಿದಾಗ ಏನಾದರೂ ಯಾವ ಉಳಿತೇವ ಅಂತ ಹೇಳಿದಾಗ ನೋಡಿದಾಗ ಏನೂ ಕೂಡ ಇಲ್ಲ.
ಅದಕ್ಕೆ ಆಲೋಚನೆ ಮಾಡಿಕೊಳ್ಳ್ರಿ ಪ್ರಿಯರಾಗಿರುವಂಥ ಆತ್ಮೀಯರೇ. ಯೋಬನಂತ ಇದನ್ನ ಜ್ಞಾನವು ನನಗೆ ಎಲ್ಲಿಂದ ಬರ್ತದಂತ, ಏನು ಕೊಟ್ಟರೆ ನನಗೆ ಜ್ಞಾನ ಬರ್ತದ, ಏನು ಕೊಟ್ಟರೆ ನನಗೆ ಜ್ಞಾನ ಸಿಗ್ತದ ಅಂತ ಹೇಳಿ ಕೇಸಿಂದ ಅದು ಎಲ್ಲಿಂದ ಬರ್ತದ ಅಂತ ಹೇಳಿ ಕೇಸಿಂದ ಒಬ್ಬ ಪ್ರತ್ಯಕ್ಷ ದರ್ಶಿ ಆಗಿರ್ತಕ್ಕಂಥ ಯೋಬನನ್ನು ನೋಡಿ ಕಲಿಬೇಕು ಪ್ರಿಯರಾಗಿರುವಂಥ ಆತ್ಮೀಯರೇ. ಅದಕ್ಕೆ ಅದ್ಭುತವಾಗಿರ್ತಕ್ಕಂಥ ವಾಕ್ಯ ಸಂದೇಶವನ್ನು ಇವತ್ತು ಆತ್ಮೀಯ ಸಹೋದರರು ತಿಳಿಸಿದರು ಪ್ರಿಯರಾಗಿರುವಂಥ ಆತ್ಮೀಯರೇ. ಅವರ ಜ್ಞಾನದಿಂದ, ದೇವರು ಕೊಟ್ಟಿರ್ತಕ್ಕಂಥ ಜ್ಞಾನದಿಂದ ಪ್ರಿಯರಾಗಿರುವಂಥ ನನ್ನ ಆತ್ಮೀಯರೇ. ಕೆಳಗಡೆ ಹೋದ್ರಿ ಒಂದ್ಸಾರಿ,
ಜೀವಲೋಕದಲ್ಲಿ
ಜೀವಲೋಕದಲ್ಲಿ ಅದನ್ನು ಯಾರೂ ಕೊಂಡುಕೊಳ್ಳಲಾರರು.
ಜೀವಲೋಕದಲ್ಲಿ ನನ್ನಲ್ಲಿ ಹಾ ಓದ ನೀಟಾಗಿ ಓದ್ಬೇಕು, ಯಾರನ್ನ ಒಬ್ರು ಹೋದ್ರಿ.
ಭೂಮಿಯು ಕೆಳಗಣ ಸಾಗರವು ನನ್ನಲ್ಲಿಲ್ಲ ಎನ್ನುವುದು, ಸಮುದ್ರವು ತನ್ನ ಹತ್ತಿರ ಸಿಕ್ಕುದೆಂದು
ಭೂಮಿಯು ಕೆಳಗಣ ಸಾಗರವು ನನ್ನಲ್ಲಿಲ್ಲ ಎನ್ನುವುದು, ಆ ಸಮುದ್ರವು ತನ್ನ ಹತ್ತಿರ ಸಿಕ್ಕೀತೆಂದು ಹೇಳುವುದು, ಚೊಕ್ಕ ಬಂಗಾರವಾದುದು ಕೊಟ್ಟು ಆ
ಹೇಳುವುದು, ಚೊಕ್ಕ ಬಂಗಾರವನ್ನು ಕೊಟ್ಟು ಚೊಕ್ಕ ಬಂಗಾರವನ್ನು ಕೊಟ್ಟು ಅದನ್ನು ಕೊಂಡುಕೊಳ್ಳುವುದು ಅಸಾಧ್ಯ.
ಅದನ್ನು ಕೊಂಡುಕೊಳ್ಳುವುದೇನಂತ ಅಸಾಧ್ಯವಾಗಿರ್ತಕ್ಕಂಥ ಮಾತಂತ ಪ್ರಿಯರಾಗಿರುವಂಥ ನನ್ನ ಆತ್ಮೀಯರೇ, ಅಸಾಧ್ಯವಾಗಿರ್ತಕ್ಕಂಥ ಮಾತಂತಾರೆ.
ಅಸಾಧ್ಯ.
ಭೂಮಿಯಲ್ಲಿ ಎಲ್ಲಾದ್ರೂ ಜ್ಞಾನ ಸಿಗ್ತದ ಅಂತ ಹೇಳಿ ಕಿಶಿಂದ ನೋಡುವುದಾದರೆ ಭೂಮಿಯಲ್ಲಿ ಅಂತದಂತ ಭೂಮಿ ಅಂತದಂತ ನನ್ನಲ್ಲಿ ಜ್ಞಾನ ಇಲ್ಲ ಅಂತ ಹೇಳ್ತದಂತ ಪ್ರಿಯರಾಗಿರುವಂತ ನನ್ನ ಆತ್ಮೀಯರೇ.
ಇಲ್ಲ,
ಆದ್ರೆ ಸಮುದ್ರದಲ್ಲಿ ಸಮುದ್ರವನ್ನು ಕೇಳಿದಾಗ ಸಮುದ್ರ ನಿನ್ನಲ್ಲಿ ಏನಾದ್ರೂ ಜ್ಞಾನವಿದೆಯಾ ಅಂತ ಹೇಳಿ ಕಿಶಿಂದ ಕೇಳಿದಾಗ ಆ ಸಮುದ್ರದಲ್ಲಿರ್ತಕ್ಕಂಥ ಕೂಡ ಹೇಳ್ತದಂತ ಸಮುದ್ರ ನನ್ನಲ್ಲಿ ಜ್ಞಾನವಿಲ್ಲ.
ನನ್ನ ನನ್ನ ಹತ್ತಿರ ಸಿಕ್ಕದು.
ಬೆಲೆಯುಳ್ಳಂತ ವಸ್ತುಗಳೇನಾದ್ರೂ ಕೊಟ್ಟು ನಾವು ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಬೇಕಂತಂದ್ರೆ ಅದು ಕೂಡ ಸಾಧ್ಯವಿಲ್ಲದ ಮಾತು ಅಂತ ಹೇಳ್ತದ ಪ್ರಿಯರಾಗಿರುವ ವಾಕ್ಯ ನಮಗೆ. ಅಯ್ಯೋ ಎಲ್ಲಿಂದ ಬರ್ತದೆ ಜ್ಞಾನ, ಎಲ್ಲಿಂದ ಸಿಗ್ತದೆ ನಮಗೆ ಜ್ಞಾನ ಅಂತ ಹೇಳಿದಾಗ ಒಂದು ಸಾರಿ ಇಪ್ಪತ್ತನೇ ವಚನ ಒಂದು ಸಾರಿ ನೋಡ್ರಿ, ಅದೇ ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತನೇ ವಚನ.
ಹೀಗಿರಲು
ಹೀಗಿರಲು ಜ್ಞಾನವು ಎಲ್ಲಿಂದ ಬರುವುದು, ವಿವೇಕವು ಯಾವ ಸ್ಥಳದಲ್ಲಿ ದೊರಕುವುದು?
ಜ್ಞಾನವು ಎಲ್ಲಿಂದ ಬರುವುದು? ವಿವೇಕವು
ಹಾ ಅದು ಎಲ್ಲಾ ಜೀವಿಗಳ ದೃಷ್ಟಿಗೆ ಅಗೋಚರವಾಗಿದೆ ಅಂತೆ, ಅಗೋಚರವಾಗಿದೆ ಅಂತ ಪ್ರಿಯರಾಗಿರುವಂತ ನನ್ನ ಆತ್ಮೀಯರೇ, ಅಗೋಚರವಾಗಿರ್ತಕ್ಕಂಥ ದೇವರ ಜ್ಞಾನ.
ಅದು ಎಲ್ಲಾ ಜೀವಿಗಳ ಅಗೋಚರವಾಗಿದೆ.
ಹೋದಮ್ಮ ಕೆಳಗಡೆಗೆ,
ಆಕಾಶದ ಪಕ್ಷಿಗಳಿಗೆ ಮರೆಯಾಗಿದೆ.
ಆಕಾಶದ ಪಕ್ಷಿಗಳಿಗೆ ಮರೆಯಾಗಿದೆ, ನಾಶಲೋಕವು ಮೃತ್ಯುವು ಅದರ ಸುದ್ದಿ ಮಾತ್ರ ನಮ್ಮ ಕಿವಿಗೆ ಬಿದ್ದ ಹೇಳದೆಂದು ಹೇಳುವವು.
ನಾಶಲೋಕವು ಮೃತ್ಯುವು ಅದರ ಸುದ್ದಿ ಮಾತ್ರ ಇದೆ.
ಆ ಅದರ ಕೆಳಗಡೆ ಹೋದ ನಮಗೆ ಅದರ ಮಾರ್ಗವನ್ನು ಯಾರು ಬಲ್ಲವರಂತ್ರಿ?
ಅದರ ಮಾರ್ಗವನ್ನು ಬಲ್ಲವನು ದೇವರೇ. ದೇವರೇ.
ಅದರ ಮಾರ್ಗವನ್ನು ಮಾತ್ರ ದೇವರೇ ಬಲ್ಲಾತನಂತ ಪ್ರಿಯರಾಗಿರುವಂತ ನನ್ನ ಆತ್ಮೀಯರೇ, ದೇವರೇ ಬಲ್ಲಾತನಂತ ಪ್ರಿಯರಾಗಿರುವಂತ ನನ್ನ ಆತ್ಮೀಯರೇ. ಅದರ ಮಾರ್ಗ, ಜ್ಞಾನದ ಮಾರ್ಗವನ್ನು ಯಾರು ಬಲ್ಲಾರಯ್ಯ ಅಂತ ಹೇಳಿದಾಗ ಸಾಕ್ಷಾತ್ ಪರಮ ತಂದೆಯಾದ ದೇವರು ಬಲ್ಲಾತನು ಅಂತ ಹೇಳ್ತದ್ರಿ ಜ್ಞಾನವನ್ನ. ದೇವನು ಮಾತನಾಡ್ತಕ್ಕಂಥ ಮಾತು ಪ್ರಿಯರಾಗಿರುವಂತ ಆತ್ಮೀಯರೇ. ಎಷ್ಟೋ ವಾಕ್ಯಗಳನ್ನ ಕೇಳಿದ್ದೀವಿ ನಾವು.
ಎಷ್ಟೋ ದೈವ ಸಂದೇಶಕರ ಮೂಲಕವಾಗಿ ದೈವತ್ವದಲ್ಲಿರ್ತಕ್ಕಂಥ ಮಾತುಗಳನ್ನು ಕೇಳಿದ್ದೇವೆ. ನಮ್ಮ ಜೀವಿತಗಳು ಮಾರ್ಪಡಿಸಿಕೊಳ್ಳುವಂತಹ ವಿಧಾನದಲ್ಲಿ ನಾವಿದ್ದೇವ ಅಂತ ಹೇಳಿ ನಾವು ನೋಡಿದಾಗ ಯಾವ ಮನುಷ್ಯನು ಕೂಡ ಇಲ್ಲದಂಥ ರೀತಿಯಲ್ಲಿ ಇದ್ದೀವಿ ಪ್ರಿಯರಾಗಿರುವಂಥ ಆತ್ಮೀಯರೇ. ನರಸಪ್ಪಣ್ಣನವರು ಕೂಡ ಒಂದು ಮಾತನ್ನು ಹೇಳಿದ್ರು ಪ್ರಿಯರಾಗಿರುವ ಸೌಮ್ಯ ರೂಪವಾಗಿ ಯೇಸು ಕ್ರಿಸ್ತನವರು ಅದ್ಭುತವಾಗಿರ್ತಕ್ಕಂಥ ಮಾತನ್ನು ನಮಗೆ ತಿಳಿಸ್ತಾರ. ಆತನು ತೋಟ ತೋಟಗಾರನು ಅಂತ ಹೇಳ್ತಾನ. ತೋಟದಲ್ಲಿರ್ತಕ್ಕಂಥ ಮರಗಳನ್ನ ಒಂದು ಸದ್ಯ ನನಗೆ ಒಂದು ಚಾನ್ಸ್ ಕೂಡ ಯಾ ಅಂತೇಳಿ ಯೇಸು ಕ್ರಿಸ್ತನವರು ಕೇಳ್ತಾರಂತಾರೆ ನಮ್ಮ ವಿಷಯದಲ್ಲಿ. ನಮ್ಮ ವಿಷಯದಲ್ಲಿ ಪ್ರಿಯರಾಗಿರುವಂಥ ಆತ್ಮೀಯರೇ, ತೋಟವನ್ನು ನಾನು ಚೆನ್ನಾಗಿ ಬೆಳೆಸ್ತೀನಿ, ಅದಕ್ಕೆ ನೀರು ಹಾಕ್ತೀನಿ, ಗೊಬ್ಬರವನ್ನು ಹಾಕ್ತೀನಿ, ಅದನ್ನ ಫಲ ಕೊಡುವ ಹಾಗೆ ನಾನು ಏನ್ ಮಾಡ್ತೀನಿ, ಅದನ್ನ ಬೆಳೆಸ್ತೀನಿ, ನಾನು ಬೆಳೆಸ್ತೀನಿ. ಒಂದು ವೇಳೆ ಅದು ಫಲ ಕೊಡದೆ ಇದ್ರೆ ಏನ್ ಮಾಡಿ ನೀನು ಕಡಿದು ಹಾಕು ಅದನ್ನ ಅಂತ ಹೇಳ್ತಾನ್ರಿ.
ಕಡಿಮೆ
ಫಲ ಕೊಡ್ತಾ ಇಲ್ಲ ಪ್ರಿಯರಾಗಿರುವಂಥ ನಮ್ಮ ಜೀವಿತದಲ್ಲಿ ನಾವು ಯಾರು ಕೂಡ ಫಲ ಕೊಡದೇ ಇರುವಂತ ರೀತಿಯಲ್ಲಿ ನಮ್ಮ ಜೀವಿತಗಳಿದ್ದಾವ ಪ್ರಿಯರಾಗಿರುವಂತ ಆತ್ಮೀಯರೇ. ಎಷ್ಟು ಸಾರಿ ಎಷ್ಟು ಸಾರಿ ಕೇಳಿಕೊಳ್ಬೇಕು ಯೇಸು ಕ್ರಿಸ್ತನವರು ನಮ್ಮ ಪರವಾಗಿ. ಇವತ್ತಾದ್ರೂ ಮಾರ್ಪಡ್ತಾರೇನೋ, ಇವತ್ತಾದ್ರೂ ಮಾರ್ಪಡ್ತಾರೇನೋ, ಇವತ್ತಾದ್ರೂ ಮಾರ್ಪಡ್ತಾರೆ ಅಂತ ಹೇಳಿ ಒಂದನೇ ಶತಮಾನದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ನಮ್ಮ ಜೀವಿತಗಳ ಬಗ್ಗೆ ದೇವರು ಆಲೋಚನೆ ಮಾಡ್ತಾ ಇದ್ದಾನಂತ, ಆಲೋಚನೆ ಮಾಡ್ತಾ ಇದ್ದಾನಂತ ಪ್ರಿಯರಾಗಿ. ನನ್ನ ಸಂಕಲ್ಪವನ್ನು ನೆರವೇರಿಸ್ತಾರೇನೋ, ನಾನು ಪರಿಶುದ್ಧನಾಗಿರುವಂಥ ಪ್ರಕಾರವಾಗಿ ನನ್ನ ಮಕ್ಕಳು ಪರಿಶುದ್ಧರಾಗಿ ಜೀವಿಸ್ತಾರೇನೋ, ನನ್ನ ಸಾನ್ನಿಧ್ಯಕ್ಕೆ ಪರಿಶುದ್ಧ ಜೀವಿತದಲ್ಲಿ ನನ್ನ ಮುಂದೆ ಕಾಣಿಸಿಕೊಳ್ತಾರೆ ಅಂತ ಹೇಳಿ ಪರಲೋಕದಲ್ಲಿರ್ತಕ್ಕಂಥ ತಂದೆಯಾದ ದೇವರು ಎದುರು ನೋಡ್ತಾ ಇದ್ದಾನಂತ ಪ್ರಿಯರಾಗಿರುವಂಥ ನನ್ನ ಆತ್ಮೀಯರೇ. ಎದುರು ನೋಡ್ತಕ್ಕಂಥ ದೇವರಿಗೆ ನೋವು ತರುವಂಥವರಾಗಿದ್ದೇವರ ಅಥವಾ ಸಂತೋಷ ತರುವಂಥವರಾಗಿದ್ದೇವೆ ಅಂತೇಳಿ ನಿಮ್ಮನ್ನು ನೀವು ಒಂದು ಸಾರಿ ಪರಿಶೋಧನೆ ಮಾಡಿಕೊಳ್ಳ್ರಿ ಪ್ರಿಯರಾಗಿರುವಂಥ ಆತ್ಮೀಯರೇ. ಯಾರ ಮೇಲೆ ಕಕ್ಷೆಗಳನ್ನು ಇವತ್ತು ಇದು ಮಾಡ್ತಾ ಇದ್ದೇವೆ ಪ್ರಿಯರಾಗಿರುವಂಥ ಆತ್ಮೀಯರೇ. ವಾಕ್ಯಗಳನ್ನು ಕೇಳ್ತಾ ಇದ್ದೀವಿ, ಇನ್ನೊಬ್ಬರ ಮೇಲೆ ನಿಂದೆಗಳನ್ನು ಹೊರಿಸ್ತಾ ಇದ್ದೀವಿ. ಯಾವ ವಾಕ್ಯಗಳನ್ನು ಕೇಳ್ತಾ ಇದ್ದೀವಿ, ಇನ್ನೊಬ್ಬರ ಮೇಲೆ ಪ್ರೀತಿಸುವಂಥ ಗುಣಗಳು ನಮ್ಮಲ್ಲಿಲ್ಲ ಇದೆಯಾ? ಮಾತನಾಡಿಸುವಂಥ ಸೌಜನ್ಯತೆ ಕೂಡ ನಾವು ಕಳೆದುಕೊಂಡು ಪ್ರಿಯರಾಗಿರುವಂಥ ಆತ್ಮೀಯರೇ. ಅಂತ ಜೀವಿತಗಳು ನಮ್ಮ ಜೀವಿತದಲ್ಲಿ ಇರಬಾರದು ಪ್ರಿಯರಾಗಿರುವಂಥ ಆತ್ಮೀಯರೇ. ನಾವು ಎಷ್ಟೋ ಬಾರಿ ಹೇಳಿದ್ದೇವೆ ಪ್ರಿಯರಾಗಿರುವಂಥ ಆತ್ಮೀಯರೇ, ಸಂಘದಲ್ಲಿ ಇರಬಾರ್ದು, ತಾರತಮ್ಯಗಳು ಇರಬಾರ್ದು, ಗೊಂದಲಗಳು ಬರಬಾರ್ದು, ಈ ರೀತಿಯಾದ ವರ್ತನೆಗಳು ನಮ್ಮ ಜೀವಿತದಲ್ಲಿ ಇರಬಾರ್ದು ಅಂತ ಹೇಳಿ ನಾವು ಹೇಳಿದ್ರು ಕೂಡ ಅದನ್ನು ಪಾಟಿಸದೆ ಅದನ್ನ ಕಸದ ರೂಪದಲ್ಲಿ ನಾವು ನೋಡಿದ್ವಿ ಪ್ರಿಯರಾಗಿರುವಂಥ ಆತ್ಮೀಯರೇ. ದೇವರ ಮಾತುಗಳಂದ್ರೆ ನಿರ್ಲಕ್ಷ್ಯತನ ಮಾಡಿಕೆಯಿಂದ ಸಂಘದಿಂದ ದೂರವಾಗಿರ್ತಕ್ಕಂಥವ್ರು ನಮ್ಮ ಜೀವಿತಗಳು ಪ್ರಿಯರಾಗಿರುವಂಥ ಆತ್ಮೀಯರೇ. ಎಲ್ಲಿ ಪ್ರಿಯರಾಗಿರುವಂಥ ಆತ್ಮೀಯರೇ, ಆಗಿದ್ದು ಆಗಿದ್ದನ್ನ ಮರೆತುಕೇಶಿಂದ ಮುಂದೆ ಆಗುವುದನ್ನ ಭವಿಷ್ಯತ್ತಿನಲ್ಲಿ ದೇವರು ಆತನು ಕಾರ್ಯ ಏನು ಮಾಡಬೇಕಂತ ಹೇಳಿ ಅಂದುಕೊಂಡಿದ್ದಾನೋ ಅದನ್ನೇ ನಾವು ಎದುರು ನೋಡೋಣ ಪ್ರಿಯರಾಗಿರುವಂಥ ಆತ್ಮೀಯರೇ. ದೇವರು ನಮ್ಮನ್ನು ಅತಿ ಹೆಚ್ಚಾದಂಥ ಪ್ರೀತಿಯನ್ನು ಈ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟುಕಿಸಿಂದ ನನಗಿರ್ತಕ್ಕಂಥ ಒಬ್ಬನೇ ಮಗನನ್ನು ನಾನು ಏನು ಮಾಡೀನಿ, ನಿಮಗೋಸ್ಕರವಾಗಿ ಕೊಟ್ಟೀನಿ ನಾನು.
ತನ್ನ ಒಬ್ಬನ
ಆತನ ಪ್ರೀತಿಯಲ್ಲಿ ಆತನ ತ್ಯಾಗದಲ್ಲಿ ನೀವು ಬದುಕ್ರಿ ಅಂತ ಹೇಳಿಕಿಸಿಂದ ಒಂದು ಮಾದರಿ ಜೀವಿತವನ್ನು ನಮಗೆ ತೋರಿಸಿಕೊಟ್ಟನ ಪ್ರಿಯರಾಗಿರುವಂಥ ಆತ್ಮೀಯರೇ. ಆ ಜೀವಿತದಲ್ಲಿ ನಾವು ಇರೋಣ. ಯಾರ ಮೇಲೆ ಕಕ್ಷೆಯನ್ನು ಮಾಡಿಕೊಳ್ಳದೆ, ಯಾರ ಮೇಲೆ ಕೂಡ ನಿಂದೆಯನ್ನು ಮಾಡಿಕೊಳ್ಳದೆ, ವಾಕ್ಯವೇನು ಹೇಳ್ದ, ನಿನ್ನಂತೆ ನಿನ್ನ ನೆರೆಯವನನ್ನು ಪ್ರೀತಿಸಬೇಕು ಅನ್ನುವಂಥ ಗುಣಲಕ್ಷಣಗಳನ್ನು ನಾವು ಹೊಂದಿಕೊಂಡು ಮುಂದೆ ಬದುಕೋಣ ಅಂತ ಹೇಳ್ತಾ, ಸಮಯ ಸಮಯವು ಬಹಳವಾಗಿದ್ದರೆ ನಾವು ನನ್ನ ಕ್ಷಮಿಸಿ ಎಂಬುದಾಗಿ ಮತ್ತೊಂದು ಸಾರಿ ಮನವಿ ಮಾಡಿಕೊಳ್ಳುತ್ತಾ, ಈ ವಾಕ್ಯ ಭಾಗವು ನಮ್ಮ ನಿಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ದೇವರು ಆಶೀರ್ವಾದ ಮಾಡಲಿ. ಚಿಕ್ಕದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಣುಗಳನ್ನು ಮುಚ್ಚಿ. ಭೂಮಿ ಆಕಾಶವನ್ನು ಮಾತಿನಿಂದ ಉಂಟು ಮಾಡಿರುವಂಥ ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ನಿಮ್ಮ ಶ್ರೇಷ್ಠವಾಗಿರುವಂಥ ಪರಿಶುದ್ಧವಾಗಿರುವಂಥ ಪಾದಗಳಿಗೆ ವಂದನೆಗಳು ತಂದೆ. ಹೌದು ತಂದೆಯಾದ ದೇವ, ನಿಮ್ಮ ಜ್ಞಾನವು ಅತ್ಯುನ್ನತವಾದಂಥ ಜ್ಞಾನ ತಂದೆ. ಆ ಜ್ಞಾನವನ್ನು ನಾವು ತಿಳಿಯಬೇಕಾಗಿದ್ದರೆ ತಂದೆ, ಏನನ್ನು ಕೊಟ್ಟರೂ ಸಾಧ್ಯವ ಅನ್ನಂಥ ವಿಷಯದಲ್ಲಿ ತಂದೆಯಾದ ದೇವ ಯೋಬನ ಮೂಲಕವಾಗಿ ನಮಗೆ ತಿಳಿಸಿದ್ದೀರಿ ತಂದೆ. ಬೆಲೆಯುಳ್ಳಂಥ ವಜ್ರವನ್ನು ಕೊಟ್ಟರೂ ಕೂಡ ಆ ಜ್ಞಾನವು ನಮಗೆ ದೊರಕುವುದಿಲ್ಲ ಎಂಬುದಾಗಿ ನಿಮ್ಮ ವಾಕ್ಯ ಹೇಳ್ತಾ ಇದೆ ತಂದೆ. ಹೌದು ತಂದೆಯಾದ ದೇವ, ಆ ಜ್ಞಾನ ಬರಬೇಕಾದರೆ ನಿಮ್ಮ ಪವಿತ್ರವಾಗಿರ್ತಕ್ಕಂಥ ಗ್ರಂಥದಲ್ಲಿರ್ತಕ್ಕಂಥ ಮಾತುಗಳನ್ನು ನಾವು ಓದಿದಾಗ, ಧ್ಯಾನ ಮಾಡಿದಾಗ ಆ ಜ್ಞಾನ ಬರುವುದಕ್ಕೆ ಸಾಧ್ಯ ತಂದೆ. ಹೌದು ತಂದೆಯಾದ ದೇವ, ಆ ಜ್ಞಾನವನ್ನು ಕಲಿತುಕೊಂಡಿರ್ತಕ್ಕಂಥ ನಾವುಗಳು ಮತ್ತು ನಮ್ಮ ವರ್ತನೆಗಳು, ನಮ್ಮ ಜೀವಿತಗಳು ಹೇಗಿದ್ದಾವೆ ಅಂತೇಳಿ ವಾಕ್ಯದ ಮೂಲಕವಾಗಿ ನಮ್ಮನ್ನು ನಾವು ಸರಿತಿದ್ದಿಕೊಂಡು ಬದುಕುವಂಥ ಒಳ್ಳೆಯ ಭಾಗ್ಯವನ್ನು ನಮಗೆ ಅನುಗ್ರಹಿಸಿ ಎಂಬುದಾಗಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ವಾಕ್ಯ ಮತ್ತು ಮುಂದಿನ ಸಮಯದಲ್ಲಿ ತಂದೆಯಾದ ದೇವ, ದೈವದಾಸರು ಮಾತನಾಡುತ್ತಿರುವಾಗ ಸಮುಚಿತವಾದ ಜ್ಞಾನವನ್ನು ಕೊಟ್ಟು ತಂದೆ, ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಅವರೊಟ್ಟಿಗೆ ನೀವು ಇದ್ದು ಮಾತನಾಡ್ರಿ. ಮತ್ತೊಂದು ಸಾರಿ ತಂದೆಯಾದ ದೇವ, ನಮ್ಮಿಂದ ಏನಾದರೂ ತಪ್ಪಾಗಿದ್ದರೂ ಕೂಡ ನಮ್ಮನ್ನು ಕ್ಷಮಿಸಿರಿ. ಸಂಘದಿಂದ ದೂರವಾಗದೆ ತಂದೆಯಾದ ದೇವ, ಮತ್ತು ಅನ್ಯೋನ್ಯತೆಯಿಂದ ಪ್ರೀತಿಯಿಂದ ಸಹೋದರರು ಐಕ್ಯವಾಗಿರುವಂಥದ್ದು ಎಷ್ಟೋ ಮನೋಹರವು, ಎಷ್ಟೋ ಮೇಲೆಂಬುದಾಗಿ ನಿಮ್ಮ ವಾಕ್ಯ ತಿಳಿಸುವಾಗ ತಂದೆ, ಆ ವಾಕ್ಯವನ್ನೇ ನಾವು ಆಧಾರವಿಟ್ಟುಕೊಂಡು ತಂದೆಯಾದ ದೇವ ನಿಮ್ಮ ಸನ್ನಿಧಿಗೆ ಬಂದಿದ್ದೇವೆ ತಂದೆ. ಅದನ್ನು ಗ್ರಹಿಸಿಕೊಂಡು ನಮ್ಮ ಜೀವನ ಪರ್ಯಂತ ಇರುವವರೆಗೂ ತಂದೆ ಅದನ್ನು ಗ್ರಹಿಸಿಕೊಂಡು ಬದುಕಲಿಕ್ಕಾಗುವಂತೆ ನಮಗೆ ಸಹಾಯವನ್ನು ಅನುಗ್ರಹಿಸಿರಿ ತಂದೆ. ಮತ್ತೊಂದು ಸಾರಿ ಯಾರಿಂದಲೂ ಕೂಡ ನಮ್ಮಿಂದಲೂ ಕೂಡ ಬಾಧೆಯಾಗಿದ್ದರೂ, ಯಾರಿಗಾದರೂ ನೋವಾಗಿದ್ದರೂ ನಮ್ಮನ್ನು ಕ್ಷಮಿಸಿರಿ ಎಂಬುದಾಗಿ ನಿಮ್ಮ ಪಾದ ಹಿಡಿದು ಕೇಳುತ್ತಾ, ಮತ್ತೊಂದು ಸಾರಿ ಚಿಕ್ಕ ವಿಜ್ಞಾಪನೆ ನಿಮ್ಮ ಮುದ್ದು ಮಗನು ನಮ್ಮ ಲೋಕರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನ ಪರಿಶುದ್ಧವಾಗಿರುವಂಥ ನಾಮದೊಂದಿಗೆ ಈ ಪ್ರಾರ್ಥನೆಯನ್ನು ಬೇಡಿ ಬಂದಿರೋನಪ್ಪ ನಮ್ಮ ತಂದೆ.
ಆಮೇನ್.
ಆಮೆನ್.